ಕುಕ್ಕೇಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಳ್ಕತ್ತೂರು ಕರ್ತಿರ್ ಎಂಬಲ್ಲಿ ಕಾರ್ಯಾಚರಿಸುತ್ತಿದ್ದ ಸುಡುಮದ್ದು ತಯಾರಿಸುವ ಘಟಕದಲ್ಲಿ ಭೀಕರ ಸ್ಫೋಟ ಸಂಭವಿಸಿ ಮೂವರು ಸಾವನ್ನಪ್ಪಿ ಹಲವು ಮಂದಿ ಗಾಯಗೊಂಡ ದುರ್ಘಟನೆ ಜನವರಿ 28ರಂದು ಸಂಜೆ ಸಂಭವಿಸಿದೆ. ಘಟಕದಲ್ಲಿ ಕೆಲಸ ನಿರತ ತ್ರಿಶೂತಿನ ವರ್ಗೀಸ್, ಹಾಸನ ಅಮಕನಾಯಕನಹಳ್ಳಿ ಚೇತನ್, ಕೇರಳದ ಸ್ವಾಮಿ ಮೃತಪಟ್ಟಿದ್ದಾರೆಂದು ಹೇಳಲಾಗಿದೆ. ಮೃತಪಟ್ಟ ಮೂವರು ಪಟಾಕಿ ತಯಾರಿಕಾ ಘಟಕದಲ್ಲಿ ಸ್ಫೋಟಕ ತಯಾರಿಸುತ್ತಿದ್ದರು ಎಂದು ವರದಿಯಾಗಿದೆ. ಮೃತರಲ್ಲಿ ಓರ್ವನ ಮೃತದೇಹ ದೊರೆತಿದ್ದು, ಇನ್ನಿಬ್ಬರ ದೇಹ ಸ್ಫೋಟದ ಸುತ್ತ 100 ಮೀಟರ್ ವ್ಯಾಪ್ತಿಯಲ್ಲಿ ಛಿದ್ರವಾಗಿ ಬಿದ್ದಿದೆ. ಉಳಿದಂತೆ ದಿನೇಶ್ ಹಾಸನ, ಕಿರಣ್ ಹಾಸನ, ಕುಮಾರ್ ಅರಸೀಕೆರೆ, ಕಲ್ಲೇಶ್ ಚಿಕ್ಕಮಾರಹಳ್ಳಿ, ಪ್ರೇಮ್ ಕೇರಳ, ಕೇಶವ್ ಕೇರಳ ಇಷ್ಟು ಮಂದಿ ಕೆಲಸ ನಿರ್ವಹಿಸುತ್ತಿದ್ದರು ಎನ್ನಲಾಗಿದೆ. ಉಳ್ತೂರು ಕರ್ತಿರ್ ಎಂಬಲ್ಲಿ ಬಸೀರ್ ಸ್ವಾಲಿಕ್ ಎಂಬವರು ನಡೆಸುತ್ತಿರುವ ಸುಡುಮದ್ದು ತಯಾರಿಸುವ ಘಟಕದಲ್ಲಿ ಈ ಸ್ಫೋಟ ಘಟನೆ ನಡೆದಿದೆ. ಈ ಘಟಕದಲ್ಲಿ ಎಷ್ಟು ಮಂದಿ ಕೆಲಸ ಮಾಡುತ್ತಿದ್ದಾರೆ ಎಂದು ನಿಖರ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಹೊರ ಊರಿನ ಸುಮಾರು 9 ಮಂದಿ ಕೆಲಸ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಹೇಳುತ್ತಾರೆ. ಘಟನೆಯಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವೇಣೂರು ಪೊಲೀಸರು ಇಬ್ಬರನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಭೀಕರ ಸ್ಫೋಟದಿಂದ ಹತ್ತಿರದ ಮೂರ್ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಘಟಕದ ಸುತ್ತ ಕಟ್ಟಿದ್ದ ಕಾಂಪೌಂಡ್ ಪುಡಿಪುಡಿಯಾಗಿದೆ. ಸ್ಫೋಟದ ತೀವ್ರತೆಗೆ ಭೂಮಿ ಕಂಪನದಂತಹ ಅನುಭವವಾಗಿದ್ದು, ಮನೆಯ ಪಾತ್ರೆ ಕೆಳಗೆ ಬಿದ್ದಿದೆ ಎಂದು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸೋಮನಾಥ್ ಕೆವಿ ತಿಳಿಸಿದ್ದಾರೆ. ಸ್ಥಳಕ್ಕೆ ಬೆಳ್ತಂಗಡಿ ಅಗ್ನಿಶಾಮಕ ಸಿಬ್ಬಂದಿ ತಕ್ಷಣ ಬೆಂಕಿ ನಂದಿಸಿ ಅರೆಜೀವಾವಸ್ಥೆಯಲ್ಲಿದ್ದ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸಿದರೂ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಸ್ಥಳದಲ್ಲಿ ಶೆಡ್ ಸಂಪೂರ್ಣ ಧ್ವಂಸವಾಗಿದ್ದು, ಇದರ ಸದ್ದು 4 ಕಿಲೋಮೀಟರ್ ವ್ಯಾಪ್ತಿಯಷ್ಟು ದೂರಕ್ಕೆ ಕೇಳಿಸಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ಐನು ಒಟ್ಟು ಟೋಟಲ್ ಐನು ಐನು ಸರ್ತಿ ಮೂರು ಜಾಲದ ಪೂರ ಪುಡ್ಜೆ ಈ ಕಣ್ಣು ಬೊಲ್ಪು ಈ ಮೈಂಡ್ ಬುರ್ಲೆ ಕಣ್ಣು ಪುಗೆತ್ತಲೆ ಕಡೆ ತೂ ಬರ್ತದೆ. ಈ ಕಡೆ ಬೊಕ್ಕ ಸರ ಬರ ಗದ್ದೆ ಬಿಟ್ಟೆ ಕುಡಿಯೆ ಮೈ ಪ್ರಾರ್ಥನೆ ದೂರ.
ಪ್ರಸಾದ್.
ಅಣ್ಣ ಅಣ್ಣ, ಎಲ್ಲ ಇನ್ನು ಪೂರ ಸರಿ ಮಲ್ಪಕ. ಇನಿ ರಾತ್ರಿಗೆ ಒಲ ನಮ್ಮದು ಕೈ ಏರ್ ಏರ್ ಪ್ರಸಾದ್ ನಕ್ಲಾಂಡೆ ಅವಳು ಉಂತುಲಿ. ಇನಿ ರಾತ್ರಿಗೆ ಎಲ್ಲ ಬೊಕ್ಕ ಇನ್ನು ಸರಿ ಮಲ್ಪಕ. ಎಲ್ಲ ಮಂಡೆ ಚಂಪೊಚ್ಚಿ ಅವ ಮನಸ್ಸು ಕನವಡ ಕನಕ ಅವು ಓಡಿಗೆ ಇನ್ನೊಂದು ದಿನ ಮನಸ್ಸು ಮಲ್ಪೊಚ್ಚಿ ಅವು ಪೂರ ಪೂರ್ತಿ ಆತಂದು ಮರ್ದು.
ಇವತ್ತು ಸುಮಾರು ಒಂದು 5:30ಗೆ ಕುಕ್ಕೇಡಿ ಈ ಗ್ರಾಮದಲ್ಲಿ ಈ ಸೈಯದ್ ಬಶೀರ್ ಅನ್ನೋರು ಒಂದು 50 ಸೆಂಟ್ ಜಾಗದಲ್ಲಿ ಅವರು ಈ ಪಟಾಕಿ, ಕ್ರ್ಯಾಕರ್ಸ್ ಮಾಡಲಿಕ್ಕೆ ಒಂದು ಲೈಸೆನ್ಸ್ ತೊಗೊಂಡಿದ್ದಾರೆ. ಅರೌಂಡ್ 2011-12ನಲ್ಲಿ ತೊಗೊಂಡಿರೋವಂಥ ಲೈಸೆನ್ಸ್ 2019ನಲ್ಲಿ ರೆನ್ಯೂ ಆಗಿದೆ. 2024ವರೆಗೂ ಅದು ವ್ಯಾಲಿಡ್ ಇದೆ. 2024 ಮಾರ್ಚ್ವರೆಗೂ ವ್ಯಾಲಿಡ್ ಇರುವಂಥ ಒಂದು ಲೈಸೆನ್ಸ್ ಅದು. ಪಟಾಕಿ ಮಾಡಲಿಕ್ಕೆ ಬೇಸ್ಡ್ ಆನ್ ಡಿಮಾಂಡ್ ಇವರು ಪಟಾಕಿ ಮಾಡ್ತಿದ್ರು ಅಂತ ನಮ್ಮ ಇನಿಷಿಯಲ್ ಎನ್ಕ್ವೈರಿನಲ್ಲಿ ಗೊತ್ತಾಗಿದೆ. ಅವರು ಯಾರೇ ಕೂಡ ಪಟಾಕಿ ಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟರೆ ಆ ಆರ್ಡರ್ ಮೇರೆಗೆ ಆ ಪಟಾಕಿ ಮಾಡಿಕೊಡುವಂಥದ್ದು ಈ ಜಾಗದಲ್ಲಿ. ಸೊ ಈ ಮಾಡ್ತಿರ್ಬೇಕಾದ್ರೆ ಒಳಗೆ ಯಾವ ರೀಸನ್ಗೆ ಬ್ಲಾಸ್ಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಅದು ಫಾರೆನ್ಸಿಕ್ ಟೀಮ್ ಎಲ್ಲ ಬರ್ತಾ ಇದೆ ಈಗ. ಮೊಬೈಲ್ ಫಾರೆನ್ಸಿಕ್ ಟೀಮ್ನವರು ಮತ್ತು ಎಕ್ಸ್ಪ್ಲೋಸಿವ್ಸ್, ಡಿಪಾರ್ಟ್ಮೆಂಟ್ ಆಫ್ ಎಕ್ಸ್ಪ್ಲೋಸಿವ್ಸ್ ಅವ್ರ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ. ಅವರೆಲ್ಲ ನೋಡಿ ಫರ್ದರ್ ಡೀಟೇಲ್ಸ್ ಕೊಡ್ತಾರೆ. ಸೊ ಆ ಥರ ಒಂದು ಒಳಗೆ ಬ್ಲಾಸ್ಟ್ ಆಗಿ ನಮಗೆ ಗೊತ್ತಿದ್ದಂಗೆ ಈಗ ವರ್ಗೀಸ್ ಅಂತ ಒಬ್ಬರು 62 ವರ್ಷ, ಹಾಗೆ ಇನ್ನೊಬ್ಬರು ಸ್ವಾಮಿ ಯಾನೆ ಕುನ್ನಿ, ಕುನ್ನಿ ಯಾನೆ ಸ್ವಾಮಿ ಅಂತ ಅವ್ರ ಹೆಸರು, ಅವರು 60 ವರ್ಷ, ಹಾಗೂ ಚೇತನ್ ಅನ್ನೋ ಹುಡುಗ ಒಬ್ಬ 24 ವರ್ಷ ಅಂತ ನಮ್ಮ ಹತ್ರ ಇರೋ ಮಾಹಿತಿ. ತೀರ್ಕೊಂಡಿರೋದು ಮೂರು ಜನ ಅಂತ. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಿದೆ, ಯಾಕೆ ಆಯಿತು ಹಾಗೂ ಏನಿಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ. ಪ್ಲಸ್ ಎಲ್ಲ ಸುತ್ತಮುತ್ತ ಎವಿಡೆನ್ಸು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಫರ್ದರ್ ಡೀಟೇಲ್ಸ್ ಕೊಡ್ತೀವಿ.
ಈಗ
ಯಾವ ರೀತಿಯ ಪಟಾಕಿ ಅಂತ ಹೇಳ್ಬೋದು ಸರ್ ಅದು ತಯಾರಿಕೆ?
ಅದು ನನಗೆ ಗೊತ್ತಿಲ್ಲ ಯಾವ ರೀತಿಯಾದ ಪಟಾಕಿ, ಬಟ್ ಬೇಸ್ಡ್ ಆನ್ ಡಿಮಾಂಡ್ ಯಾರಾದರೂ ಆರ್ಡರ್ ಕೊಟ್ಟರೆ ಪಟಾಕಿ ಮಾಡಿಕೊಡ್ತಿದ್ದ ಅನ್ನೋದು ಒಂದು ಮಾಹಿತಿ ಇದೆ.
ಈಗ ಅಲ್ಲಿ ಇರುವಂಥದ್ದು ದೊಡ್ಡ ದೊಡ್ಡ ಬಾಂಬ್ಗಳಿರುವಂಥದ್ದು ಈಗ ಚಿತ್ರದಲ್ಲಿ ಕಂಡಿದೆ. ಅದರ ಬಗ್ಗೆ ಏನಾದರೂ ಡಿಸ್ಪೋಸಲ್ ಮಾಡಿರುವಂಥದ್ದು ಅಥವಾ?
ಇಲ್ಲ, ಅದನ್ನ ಫರ್ದರ್ ಎಕ್ಸ್ಪ್ಲೋಸಿವ್ಸ್ ಕಡೆಯಿಂದ ಅದು ಯಾವ ಥರ, ಅದನ್ನೇನಾದರೂ ಸ್ಟೋರೇಜಿಗೆ ಯೂಸ್ ಮಾಡ್ತಾರಾ ಏನು ಅನ್ನೋದೆಲ್ಲ ಇನ್ನೂ ವಿಚಾರಣೆ ಮಾಡಬೇಕಾಗಿದೆ.
ಈಗ ಇರುವಂಥದ್ದನ್ನು ಅಗ್ನಿಶಾಮಕ ದಳ ಏನು ಆರಿಸಿದ್ದ ಅಥವಾ ಹೇಗೆ, ಅದನ್ನು ವ್ಯವಸ್ಥೆಯನ್ನು ಹೇಗೆ ಮಾಡಿದೆ?
ಇಲ್ಲ, ಅವರು ಬಂದಿದ್ದಾರೆ, ಬಟ್ ಅಷ್ಟರಲ್ಲಿ I think ಆರೋಗಿದೆ, ನೋಡಬೇಕು.
ಅಂದರೆ ಎರಡು
ಸರ್, ಈ ಜಾಗದ ಮಾಲಕನನ್ನ ಏನಾದ್ರು ವಶಕ್ಕೆ ಪಡ್ಕೊಂಡಿದ್ದೀರಾ? ಏನಾದ್ರು ವಿಚಾರಣೆ?
ಇಲ್ಲ, ಈಗ ಆ್ಯಸ್ ಆಫ್ now ನಾವು ಇನ್ನೂ ವಿಚಾರ ಮಾಡ್ತಾ ಇದ್ದೀವಿ, ಇನ್ನೂ ಸ್ಪಾಟ್ನಲ್ಲಿ ಇದ್ದೀನಿ ನಾನು ಅಷ್ಟೇ. ಫರ್ದರ್ ಡೀಟೇಲ್ಸ್ ಏನಾದರೂ ಇದ್ದರೆ ನಾವು ಕೊಡ್ತೀವಿ.
ಇನ್ನೊಂದು ಏನಂತ ಹೇಳಿದರೆ, ಎರಡು ರೀತಿಯ ಗೋಡೌನ್ ಇತ್ತು, ಒಂದು ಅಲ್ಲಿ ಎದುರುಗಡೆ, ಇನ್ನೊಂದು ಇಲ್ಲಿ. ಅದು ಎರಡೂ ಕೂಡ ಪರ್ಮಿಷನ್ ಇತ್ತ ಅಂತ ಹೇಳೋದಕ್ಕೆ?
ಪಾರ್ಡನ್?
ಎರಡು ಗೋಡೌನಿಗೆ ಕೂಡ ಪರ್ಮಿಷನ್ ಇತ್ತ ಅಂತ ಹೇಳಿ.
ಪರ್ಮಿಷನ್ ಏನಾದ್ರು?
ಅದನ್ನು ಇನ್ನೂ ವಿಚಾರ ಮಾಡಬೇಕು, ಯಾಕಂದರೆ ಯಾವ ಥರ ಪರ್ಮಿಷನ್ ಕೊಟ್ಟಿದ್ದಾರೆ ಎಲ್ಲ ಕೂಡ ಅದು ನೋಡಬೇಕಾಗತ್ತೆ.
ಈಗ ಎಷ್ಟು ಡೆಡ್ ಬಾಡಿ ಸಿಕ್ಕಿದೆ ಸರ್ ಈಗ?
ಇಲ್ಲ, ಇನ್ನೂ ಅಲ್ಲಿ we are waiting for the forensic team. ಅವ್ರು ಬಂದು ಎಲ್ಲ ನೋಡಿದ್ಮೇಲೆ will further give details.
sir, ಎಷ್ಟು ಲೇಬರ್ಗಳು ವರ್ಕ್ ಮಾಡ್ತಾ ಇದ್ರು ಇಲ್ಲಿ ಅಂತ, ವರ್ಕರ್ಸ್?
ಅದನ್ನೆಲ್ಲ ತೊಗೊಂಡು ಕೊಡ್ತೀವಿ ನಿಮಗೆ. ಹಾಂ, ಈಗ ಇಷ್ಟು ಮಾಹಿತಿ ಇದೆ, ಫರ್ದರ್ ಏನೇನು ಸಿಗತ್ತೆ ನಾನು ನಿಮಗೆ ಶೇರ್ ಮಾಡ್ತೀನಿ.
ಇನ್ನು ಕುಕ್ಕೇಡಿ ಗ್ರಾಮದಲ್ಲಿ ಇವತ್ತೊಂದು ಅತ್ಯಂತ ಭೀಕರವಾಗಿರ್ತಕ್ಕಂಥ ಸ್ಫೋಟ ಸಂಭವಿಸಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ಈ ಸ್ಫೋಟದ ಪರಿಣಾಮ ಈಗಾಗಲೇ 2 ಜನರ ಮೃತದೇಹಗಳು ಸಿಕ್ಕಿರ್ತಕ್ಕಂಥದ್ದು. ಇನ್ನು ಒಂದು ಮೃತದೇಹದ ದೇಹವು ಸಹ ಛಿದ್ರಗೊಂಡಿರುವ ಕಾರಣಕ್ಕೋಸ್ಕರ ಇನ್ನೂ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕತ್ತಲೆ ಇರುವುದರಿಂದ ಈಗಾಗಲೇ ಲೈಟಿನ ವ್ಯವಸ್ಥೆ ಮಾಡಿಕೊಂಡು ಪೊಲೀಸ್ ಇಲಾಖೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಏನು ಈ ಸ್ಫೋಟಗೊಂಡಿದೆ, ಇದರ ಭೀಕರತೆ ನೋಡಿದರೆ ಸುತ್ತಮುತ್ತಲಿನ 3-4 ಮನೆಗಳಿಗೆ ಇದರ ಸ್ಫೋಟದ ಭೀಕರತೆಯಿಂದಾಗಿ ಮನೆ ಹಾನಿ ಆಗಿರ್ತಕ್ಕಂಥದ್ದನ್ನು ಸಹ ನಾನು ನೋಡಿದ್ದೇನೆ. ಪ್ರಾಯಶಃ ಇದರ ಹಿಂದೆ ಇರತಕ್ಕಂಥ ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥ ಕೆಲಸವನ್ನು ರಾಜ್ಯದ ಪೊಲೀಸ್ ಇಲಾಖೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿಗಳ ನಾನು ಆಗ್ರಹ ಮಾಡ್ತೇನೆ. ರಾಷ್ಟ್ರೀಯ ತನಿಖಾ ತಂಡದ ಮೂಲಕ ಈ ಸ್ಫೋಟದ ಭೀಕರತೆಯನ್ನು ಕಂಡಾಗ ರಾಷ್ಟ್ರೀಯ ತನಿಖಾ ತಂಡಕ್ಕೆ ಇದನ್ನು ವಹಿಸಬೇಕು. ಯಾಕಂತ ಹೇಳಿದ್ರೆ ಇದರ ಆ ಸ್ಫೋಟದಕ್ಕೆ ಬಳಸಿರ್ತಕ್ಕಂಥ ರಾಸಾಯನಿಕ ಎಲ್ಲಿದೆ, ಯಾವ ರಾಸಾಯನಿಕವನ್ನು ಬಳಸಿದ್ದಾರೆ, ಮತ್ತು ಅದರ ಹಿಂದೆ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳು ಇದೆ ಎನ್ನುವಂಥದ್ದನ್ನು ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ಬರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅಥವಾ ಇನ್ಯಾವುದೋ ವ್ಯವಸ್ಥೆಗೆ ಇದರ ನಂಟಿದೆಯಾ ಎನ್ನುವಂಥದ್ದನ್ನು ಸಹ ನಾವು ನೋಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನು ಮಾಡುವ ಸಲುವಾಗಿ ರಾಜ್ಯ ಸರ್ಕಾರ ತಕ್ಷಣ ಈ ಒಂದು ಸ್ಫೋಟದ ಭೀಕರತೆಯನ್ನು ಗಮನಿಸಿ ರಾಷ್ಟ್ರೀಯ ತನಿಖಾ ತಂಡಕ್ಕೆ NIAಗೆ ಇದನ್ನು ವಹಿಸಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಲೈಸೆನ್ಸ್ಗೆ ಸಂಬಂಧಪಟ್ಟಂತೆ ಯಾವ ಲೈಸೆನ್ಸನ್ನು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನಿನ ವ್ಯವಸ್ಥೆಯನ್ನು ಪಾಲನೆ ಮಾಡಿದಾರೋ ಇಲ್ಲೋ ಎನ್ನುವಂಥದ್ದನ್ನು ನೋಡಿ ಯಾರು ಈ ಒಂದು ಸ್ಫೋಟದಿಂದ ಸಾವನ್ನಪ್ಪಿದ್ದಾರೆ, ಅದಕ್ಕೆ ಯಾರು ಕಾರಣ ಇದ್ದಾರೆ, ಅವರಿಗೆ ತಕ್ಷಣವಾಗಿ ಅವರನ್ನು ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಒಂದು ಈಗ ಈ ರೀತಿಯ ಒಂದು ವ್ಯವಸ್ಥೆಗಳಾಗಬೇಕಾದ್ರೆ ಅದರದ್ದೇ ಆಗಿರತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ನಿಯಮಗಳನ್ನು ಪಾಲನೆ ಮಾಡಿ ಅದರ ಅನುಮತಿ ತೆಗಿಬೇಕೆನ್ನುವಂಥ ವ್ಯವಸ್ಥೆಗಳಿದೆ. ಅದೆಲ್ಲವನ್ನು ಪಾಲನೆ ಮಾಡಿದಾರಾ ಇಲ್ವಾ ಎನ್ನುವಂಥದ್ದನ್ನು ತನಿಖೆ ಮಾಡಿ ಮತ್ತು ಯಾರು ಇದರ ತಪ್ಪಿತಸ್ಥರಿದ್ದಾರೆ ಅವರನ್ನು ಇದು ಈ ಒಂದು ವ್ಯವಸ್ಥೆಗೆ ಶಿಕ್ಷಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡಿದೆ.
ಇನ್ನೊಂದೇನಂತ ಹೇಳಿದರೆ, ಈ ಜಾಗದ ಮಾಲೀಕ ಪರಾರಿಯಾಗಿದ್ದಾನೆ ಅಂತೇಳಿ ಮಾಹಿತಿ ಬರ್ತದೆ.
ಖಂಡಿತ ನಾನು ಅದನ್ನೇ ಹೇಳಿರತಕ್ಕಂಥ, ಯಾರು ಈ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಅಥವಾ ಲೈಸೆನ್ಸ್ ಇದೆಯಾ ಇಲ್ವಾ ಅಥವಾ ಅಕ್ರಮವಾಗಿ ಇದನ್ನು ಮಾಡ್ತಾ ಇದ್ದಾರಾ, ಇದರ ಈ ಇವತ್ತು ಈ ಸಾವಿಗೆ ಮತ್ತು ಈ ರೀತಿಯ ಭೀಕರತೆಗೆ ಯಾರು ಕಾರಣ ಆಗಿದ್ದಾರೆ ಅವರನ್ನು ತಕ್ಷಣ ಬಂಧಿಸಿ ಕಾನೂನಿನ ಚೌಕಟ್ಟಿನೊಳಗೆ ಅವರಿಗೆ ಶಿಕ್ಷಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ.
ಈಗ ಮೃತಪಟ್ಟವರಿಗೆ ಸರ್ಕಾರದಿಂದ ಏನಾದರೂ ಅದರ
ಯಾರು ಈ ಒಂದು ವ್ಯವಸ್ಥೆಯಲ್ಲಿ ಮೃತಪಟ್ಟಿದ್ದಾರೆ, ಆ ಮೃತಪಟ್ಟವರು ಏನು ಯಾವ ವ್ಯವಸ್ಥೆ ಅಡಿಯಲ್ಲಿ ಆಗಿದೆ ಎನ್ನುವಂಥದ್ದು ಗೊತ್ತಿಲ್ಲ. ನಿಜವಾಗ್ಲೂ ಅವರು ಕಾರ್ಮಿಕರು ಎನ್ನುವಂಥದ್ದು ನೆಲೆಗಟ್ಟಿನಲ್ಲಿ ಅವರು ಈ ವ್ಯವಸ್ಥೆಯಲ್ಲಿ ಕಾರ್ಮಿಕರಾಗಿ ಬಂದು ಈ ವ್ಯವಸ್ಥೆಯಲ್ಲಿ ಮೃತಪಟ್ಟಿದ್ರೆ ಅವರಿಗೆ ಪೂರ್ಣವಾಗಿರ್ತಕ್ಕಂಥ ಸರ್ಕಾರ ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡ್ತಾರೆ.
ಇನ್ನೊಂದು ಅಂತ ಹೇಳಿದ್ರೆ, ಅಲ್ಲಿ ಸೇಫ್ಟಿ ಯಾವುದೇ ಇಲ್ಲ ಆ ಗೋಡೌನಿಗೆ.
ನಾನು ಅದನ್ನು ಹೇಳಿದ್ದು, ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇದನ್ನು ಯಾರು ಇದಕ್ಕೆ ಅನುಮತಿ ಕೊಟ್ಟಿದ್ರೆ, ಯಾರು ಕೊಟ್ಟಿದ್ದಾರೆ, ಕೊಟ್ಟ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಸುರಕ್ಷತೆ ದೃಷ್ಟಿಯಿಂದ ಏನೆಲ್ಲ ವ್ಯವಸ್ಥೆಗಳಿರಬೇಕು ಅದು ಇಲ್ಲದೆ ಹೇಗೆ ಕೊಟ್ಟಿದ್ದಾರೆ, ಅದರಿಂದಾಗಿ ಇದಕ್ಕೆ ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಬೇಕಾದ್ರೆ ಎಲ್ಲವನ್ನು ರಾಸಾಯನಿಕದಿಂದ ಹಿಡಿದು ಕಾನೂನಿನ ಚೌಕಟ್ಟಿನ ಒಳಗಡೆ ಎಲ್ಲ ನಿಯಮಗಳನ್ನು ಸರಿಯಾಗಿ ಅನುಷ್ಠಾನ ಆಗಿದೆಯಾ ಇಲ್ವಾ ಅಂತ ಪರಿಪೂರ್ಣವಾಗಬೇಕಾದ್ರೆ ರಾಷ್ಟ್ರೀಯ ತನಿಖಾ ತಂಡಕ್ಕೆ ಇದನ್ನು ಕೊಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯರ ಸರ್ಕಾರ ಸಮಾಜದ ಹಿತದೃಷ್ಟಿಯಿಂದ ಈ ಒಂದು ಸ್ಫೋಟದ ಭೀಕರತೆಯನ್ನು ಗಮನಿಸಿದಾಗ ಖಂಡಿತವಾಗಿ ರಾಷ್ಟ್ರೀಯ ತನಿಖಾ ತಂಡದ ಮೂಲಕ ಇದನ್ನು ತನಿಖೆ ಮಾಡಿಸಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತಾರೆ.
ನಮಗೆ ಈ ದಿನ ಸಂಜೆ ಸಮಯ ಒಂದು 5:45 ಸಂದರ್ಭದಲ್ಲಿ ಒಂದು ಕರೆ ಬರುತ್ತೆ. ಕುಕ್ಕೇಡಿ ಗ್ರಾಮ, ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಗರ್ನಲ್ ಅಂದರೆ ಫೈರ್ ವರ್ಕ್ ಮ್ಯಾನುಫ್ಯಾಕ್ಚರಿಂಗ್ ಶೆಡ್ನಲ್ಲಿ ಒಂದು ಎಕ್ಸ್ಪ್ಲೋಷನ್ ಆಗಿ ಇಬ್ಬರು ಡೆತ್ ಆಗಿದ್ದಾರೆ ಅಂತ. ಆವಾಗ ನಮ್ಮ ಬೆಳ್ತಂಗಡಿ ಗಾಡಿ ಬೇರೆ ಕಡೆ ಬೆಂಕಿ ಆರಿಸ್ಲಿಕ್ಕೆ ಹೋದ್ರಿಂದ ನಾವು ಮೂಡುಬಿದ್ರೆ ಫೈರ್ ಸ್ಟೇಷನಿಂದ ತಕ್ಷಣ ನಮ್ಮ ವೆಹಿಕಲ್ನಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಘಟನಾ ಸ್ಥಳಕ್ಕೆ ಬಂದು ನೋಡಿದಾಗ ಒಬ್ಬ ವ್ಯಕ್ತಿನ ನಾವು ಬರೋದಕ್ಕಿಂತ ಮೊದಲೇ ಸ್ಥಳೀಯವಾಗಿ ಆಂಬುಲೆನ್ಸ್ ಮುಖಾಂತರ ಸ್ಥಳೀಯ ಆಸ್ಪತ್ರೆಗೆ ರವಾನಿಸಿದ್ರು. ಮತ್ತು ಇನ್ನೊಂದು ವ್ಯಕ್ತಿ ಮೃತದೇಹ ಈ ಒಂದು ಶೆಡ್ಡಿನ ಬಳಿ ಕಂಡು ಬಂತು. ಅಲ್ಲಿ ನೋಡಿದಾಗ ದೇಹ ತುಂಬ ಭೀಕರವಾಗಿ ಛಿದ್ರ ಛಿದ್ರಗಳಾಗಿ ಮೃತದೇಹದ ಒಂದು ಅವಶೇಷಗಳು ಎಲ್ಲ ಕಡೆ ಹರಡಿ ಬಿದ್ದಿತ್ತು. ನಾವು ಅಲ್ಲಿ ಇನ್ನು ಸ್ವಲ್ಪ ಫೈರು ಸ್ಮಾಲ್ ಸಣ್ಣದಾಗಿತ್ತು, ದೊಡ್ಡ ಪ್ರಮಾಣದಲ್ಲಿರಲಿಲ್ಲ. ಇನ್ನು ಉಳಿದಂತಹ ಒಂದು ಸಣ್ಣ ಪ್ರಮಾಣದ ಬೆಂಕಿಯನ್ನು ನಾವು ನಂದಿಸ್ತು. ಆನಂತರ ಅಲ್ಲಿ ಘಟನಾ ಸ್ಥಳದಲ್ಲಿ ಪೊಲೀಸಿಂದ ಹಿರಿಯ ಅಧಿಕಾರಿಗಳು ಬಂದರು. ಅವರು ಸಹ ಅದಕ್ಕೆ ಘಟನೆ ಬಗ್ಗೆ ಕುರಿತಂತೆ ತನಿಖೆಯನ್ನು ನಡೆಸ್ತಾರೆ.
ಯಾವ ರೀತಿ ಘಟನೆ ನಡೆದಿರ್ಬೋದು ಸರ್?
ಒಂದು ನಿಮಿಷ, ಒಂದು ನಿಮಿಷ.
ಸ್ಥಳೀಯರು ಹೇಳೋ ಪ್ರಕಾರ ಇನ್ನೂ ನಮಗೆ ಖಚಿತವಾಗಿ ಯಾವ ಥರ ಆಗಿದೆ ಅಂತ ಕಂಡು ಬಂದಿಲ್ಲ. ಅವರು ಅಲ್ಲಿ ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟೀಸ್ ನಡೆಸ್ತಿದ್ದಾಗ ಈ ಘಟನೆ ಸಂಭವಿಸಿದೆ ಅಂತ ಹೇಳ್ತಿದ್ದಾರೆ. ಅದು ಹೇಗಾಗಿದೆ, ಏನು ಕಾರಣ ಅನ್ನೋದು ಇನ್ನಷ್ಟು ತನಿಖೆಯಿಂದ ತಿಳಿಬೇಕಾಗಿದೆ.
ಓಕೆ, ನೀವು ಇಲ್ಲಿ ಬಂದ ನಂತರ ಏನೆಲ್ಲ ಸಿಕ್ಕಿದೆ ಸರ್ ಘಟನಾ ಸ್ಥಳದಲ್ಲಿ?
ಘಟನಾ ಸ್ಥಳದಲ್ಲಿ ಏನು ಒಂದು ಆ ಒಂದು ಶೆಡ್ ಇತ್ತು, ಅದು ಸಂಪೂರ್ಣವಾಗಿ ಒಂದು ಎಕ್ಸ್ಪ್ಲೋಷನ್ನಿಂದ ಎಲ್ಲ ಕಡೆ ಹರಡು ಹೋಗಿದೆ. ಅದರ ಒಂದು ಬೇಸ್ಮೆಂಟ್ ಬಿಟ್ಟು ಬೇರೆ ಏನು ಕಾಣಿಸ್ತಾ ಇಲ್ಲ. ಅದರ ಶೆಡ್ಡಿನ ಗೋಡೆಗಳು, ಪೀಸು ಮತ್ತು ಮೇಲೆ ಶೀಟು ಎಲ್ಲ ಹಾರಿ ಹೋಗಿದೆ, ಸಂಪೂರ್ಣವಾಗಿ ಹಾರಿ ಹೋಗಿದೆ. ಮತ್ತು ಆ ಮೃತದೇಹದ ತುಣುಕುಗಳು ಎಲ್ಲ ಕಡೆ ಹರಡಿಕೊಂಡು ಹೋಗಿದೆ. ಹಂಗಾಗಿ ಅಲ್ಲಿ ಒಂದು ಕಡೆ ಏನು ಕಾಣಿಸ್ತಾ ಇಲ್ಲ, ಎಲ್ಲ ಕಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಂಥ ಅವಶೇಷಗಳು ನಮಗೆ ಕಾಣಿಸ್ತಾ ಇದೆ.
ಇನ್ನೊಂದೇನಂತ ಹೇಳಿದ್ರೆ, ಫೈರ್ ಆ್ಯಂಡ್ ಸೇಫ್ಟಿ ಇದೆ ಏನಾದರೂ ಅನುಮತಿ ಪತ್ರ ಅವರ ಹತ್ರ ಇದೆಯಾ ಅಂತೇಳಿ?
ಈಗ ನಾವು ಸ್ಥಳೀಯವಾಗಿ ಪರಿಶೀಲಿಸಿದಾಗ ನಮ್ಮ ಅಗ್ನಿಶಾಮಕ ಇಲಾಖೆಯಿಂದ ಅವರು ಯಾವುದೇ ನಿರಾಕ್ಷೇಪಣಾ ಪತ್ರ ಪಡೆದಿಲ್ಲ ಅಂತಕ್ಕಂಥದ್ದು ಪ್ರಾಥಮಿಕ ಮಾಹಿತಿಯಿಂದ ತಿಳಿದು ಬಂದಿದೆ. ಇದ ನಂತರ ನಾವು ಪರಿಶೀಲಿಸ್ತೀವಿ, ಏನಾದರೂ ಪಡ್ಕೊಂಡಿದ್ದಾರಾ ಇಲ್ವಾ ಅಂತ. ನಮ್ಮಿಂದ ಪ್ರಾಥಮಿಕವಾಗಿ ಇದುವರೆಗೂ ಯಾವುದೂ ತಗೊಂಡಿಲ್ಲ ಅವರು.
ಆ್ಯಕ್ಚುಲಾಗಿ ಪಟಾಕಿ ಇದು ತಯಾರಿಕೆಗೆ ನಿಮ್ಮಲ್ಲಿ ಅನುಮತಿ ಕಡ್ಡಾಯ ಅಲ್ಲ ಸರ್?
ಅಗ್ನಿಶಾಮಕ ಇಲಾಖೆಯಿಂದ ಅವರು ಕೇಳಿದ್ರೆ ನಾವು ಕೊಡ್ತೀವಿ, ತಗೋಬೇಕಾದ್ರೆ.
ನಿಮ್ಮ ಹೆಸರು ಸರ್?
ನಾನು CR Ranganath, Regional Fire Officer, Mangaluru zone.
Okay.
പിള്ളേരും കൂടി ഇവിടെ അടയ്ക്ക പിന്നെ ചാക്കിനകത്താക്കുമായിരുന്നു.
ಅವರು ಮತ್ತೆ ಹೆಂಡತಿ ಮಕ್ಕಳು ಇದು ಟೆರೆಸ್ ಮೇಲೆ ಇದು ಅಡಿಕೆಯನ್ನು ಒಣಗಿಸಿ ಗೋಣಿಯಲ್ಲಿ ತುಂಬಿಸ್ತಿದ್ರು.
ഒരു 5 മണി കഴിഞ്ഞപ്പോൾ ഭയങ്കര സൗണ്ട് കേട്ടു. ഒരു 5 സൗണ്ട് കേട്ടപ്പോൾ പിന്നെ ഞങ്ങൾ വേഗം ടെറസിൻ്റെ മേളിൽ നിന്ന് താഴെ ഇറങ്ങി. ഞങ്ങൾ താഴെ ഇവിടെ വരെ വന്നു.
ಒಂದು 5 ಗಂಟೆ ಟೈಮಲ್ಲಿ ಭಯಂಕರ ಸೌಂಡ್, ಒಂದು 5-10 ನಿಮಿಷ ಟೈಮ್ ಸೌಂಡ್ ಕೇಳ್ತಿತ್ತು. ಅವಾಗ ಪಕ್ಕ ಓಡಿ ಎಲ್ಲ ಕೆಳಗಿಳಿದ್ರು. ಏನು ಅಂದರೆ, ಕೆಳಗೆ ನೋಡುವಾಗ ಇಂದ್ರೆ ಮೇಲಿಂದ ಕಾಣ್ತಿತ್ತು ಬೆಂಕಿದ್ದು, ಕೆಳಗೆ ಎತ್ತಿದಾಗ ಏನು ಕಾಣಲಿಲ್ಲ. ಮತ್ತೆ ಒಂದು 5-10 ನಿಮಿಷ ಫುಲ್ ಹೊಗೆ ಇತ್ತು.
അത് കഴിഞ്ഞ് പിന്നെ അന്നേരത്തേനും ആൾക്കാരെല്ലാം ജനങ്ങളെല്ലാം വന്നു.
ಆ ಕೆಳಗೆ ಓಡಿ ಹೋದಾಗ ಆಗ ಎಲ್ಲರೂ ಜನರೆಲ್ಲ ಸೇರ್ಲಿಕ್ಕೆ ಶುರು ಮಾಡಿದ್ರು.
പിന്നെ വീട്ടിൽ പിന്നെ നോക്കുമ്പോൾ ആ, പുള്ളീനെ വിളിച്ചായിരുന്നു.
പുള്ളിക്കാരനെ വിളിച്ചു പറഞ്ഞായിരുന്നു. ಆಗ ಅವರಿಗೆ ಆ ಆಚೆ ಕಡೆಯವರಿಗೆ, ಅವರ ಆ ಜಾಗದ್ದು ಓನರಿಗೆ ಕಾಲ್ ಮಾಡಿ ಹೇಳಿದ್ದಾರೆ.
ഇങ്ങനെ മൊത്തം സ്ഫോടനമായിട്ടുണ്ടെന്ന് പറഞ്ഞു. ഇങ്ങനെ പടക്കം പൊട്ടിയിട്ടുണ്ടെന്ന് പറഞ്ഞു.
ಈಗ ನಿಮ್ಮ ಬಿಲ್ಡಿಂಗ್ನಲ್ಲಿ ಇದು ಸ್ಫೋಟ ಆಗಿದೆ ಅಂತ ಹೇಳಿದ್ರು.
അന്നേരം അവർ ചോദിച്ചു ആദ്യം, പിന്നെ ആരെങ്കിലും മരിച്ചോന്ന് ചോദിച്ചു. അന്നേരം നമ്മൾ പറഞ്ഞു, ഞങ്ങൾ അങ്ങോട്ട് പോയിട്ടില്ല, ഞങ്ങൾ പോകുന്നില്ല.
ಯಾರಾದರೂ ಏನಾದರೂ ಡ್ಯಾಮೇಜ್ ಆಗಿದೆ, ತೀರಿದ್ರ ಅಂತ ಕೇಳಿದ್ರು ಅವರು ಕಾಲಲ್ಲಿ. ಆವಾಗ ಇವರು ಹೇಳಿದ್ರು, ನಾವು ಏನು ಆಚೆ ಕಡೆ ಹೋಗ್ಲಿಲ್ಲ ಅಂತ ಹೇಳಿ.
ನಿಮ್ಮ ಮನೆಗೆ ಏನೇನು ಹಾನಿಯಾಗಿದೆ?
ಜಿಜಂಡ ವಿಣ್ಣುಳ್ಳ ಇದು.
നമ്മുടെ പിന്നെ ഇതിൻ്റെ പിന്നെ ജനലിൻ്റെ ചില്ല് പൊട്ടിയിട്ടുണ്ട്. ജനലിൻ്റെ ചില്ല്, ജനലും ചില്ലും പൊട്ടിയാൽ പിന്നെ അവിടെ പിന്നെ ഇതിൻ്റെ ചെറിയ വിണ്ട് ചിമ്മിനിയുടെ അവിടെ വിണ്ട് കീറിയിട്ടുണ്ട്.
ಹಾಂ, ಚಿಮಿನಿ ಇವರದ್ದು ಅಂದರೆ ಕಿಟಕಿದ್ದು ಗಾಜು ಹೊಡೆದಿದೆ, ಮತ್ತೆ ಇವರದ್ದು ಅಡಿಗೆ ಕೋಣದ್ದು ಚಿಮಿನಿ ಹಾಕಿದ್ದಾರೆ, ಅದು ಚಿಮಿನಿಯಲ್ಲಿ ಕ್ರ್ಯಾಕ್ ಬಿದ್ದಿದೆ.
ಅಲ್ಲ, ಅಲ್ಲಿ ಈಗ ನಿಮಗೆ ಏನಾದರೂ ಸಂದೇಹ ಇದೆಯಾ? ಅಲ್ಲಿ ಪಟಾಕಿ ಮಾಡ್ತಿದ್ದಾರಾ ಇಲ್ಲ ಬೇರೆ ಏನೋ ಮಾಡ್ತಿದ್ದಾರಾ?
ಇಲ್ಲ, ಅದರ ಬಗ್ಗೆ ನಮಗೆ ಯಾವುದು ಇದು.
ಎಷ್ಟು ಟೈಮಿಂದ ಅಲ್ಲಿದ್ರು?
ಅಲ್ಲಿ ಅಂದರೆ ನಮ್ಮ ಕೆಳಗಿದ್ದು ಮನೆ ಇದೆಯಲ್ಲ, ಅದು ಕಟ್ಟಿ ಆದಮೇಲೆ ಆ ರಬ್ಬರ್ ಮೂಡ್ಲಿಕ್ಕೆ ಶುರು ಆದಮೇಲೆ ಅಲ್ಲಿ ಕಂಪೌಂಡ್ ಮಾಡಿದರು. ಕಂಪೌಂಡ್ ಮಾಡಿ ಫಸ್ಟ್ ಟೈಮ್ ಅದ್ರಲ್ಲಿ വെള്ളം പോയിട്ടല്ലേ ಅದೊಂದು ಇಡಿഞ്ഞು വീണത്.
ആ മഴ പെയ്ത് കഴിഞ്ഞു.
ಈ ಮಳೆ ಬಂದಾಗ ಈಚೆ ಕಡೆಯಿಂದ ನೀರು ಆಚೆಗೆ ಹೋಗ್ತಿತ್ತು, ಅದು ಜರಿದು ಬಿತ್ತು. ಪುನಃ ಅವರು ವಾಪಸ್ ಕಟ್ಟಿದ್ರು. ಆವಾಗ ಸಣ್ಣ ಏನೋ ಒಂದು 3-4 ಅಡಿ ಹೈಟಲ್ಲಿದ್ದ ಇದು 1-1.5 ಆಳಷ್ಟು ಹೈಟಲ್ಲಿ ಇದು ಕಟ್ಟಿದ್ರು.
ಅಲ್ಲದು
ಮತ್ತೆ ಅದು ಮಣ್ಣು ಅಷ್ಟು ಇದು ಬಂದದಂದ್ರೆ ಅಲ್ಲಿ ಒಂದು ಬಾವಿ ತೆಗೆದ್ರು. ನನ್ನ ಭಾವಂದು ಜಾಗ, ಅವರು ಬಾವಿ ತೆಗೆದಾಗ ಆ ಮಣ್ಣು ತೆಗೆದು ಅಲ್ಲಿ ಲೆವೆಲ್ ಮಾಡಿದ್ರು.
ಈಗ ಅಲ್ಲಿ ಅದು ತಯಾರಿಕಾ ಘಟಕ ಆಗಿ ಸಾಧಾರಣ ಎಷ್ಟು ವರ್ಷ ಆಯಿತು ನಿಮಗೆ ಗೊತ್ತಾಗಿ?
ಅದು അവിടെ തുടങ്ങിയിട്ട് എത്ര കൊല്ലമായി കാണും? ಅದು അവിടെ ಅಲ್ಲಿ ಅದು ಶುರುವಾಗಿದೆ ಅಂತ ಯಾವುದೇ ಇದು ಇವರಿಗೆ ಇರಲಿಲ್ಲ.
ಆರಂಭ ಆದ ಮಾಹಿತಿ ಯಾರಿಗಿಲ್ಲ.
ಆರಂಭದ ಮಾಹಿತಿ ಯಾರಿಗೂ ಇಲ್ಲ.
ನಮಸ್ತೆ, ನಾನು ಸೋಮನಾಥ್ KV ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಆ ವಿಷಯ ಏನಂತ ಹೇಳಿದರೆ, ನಾವು ಮನೆಯಲ್ಲಿದ್ದೆ. ಮನೆಯಲ್ಲಿರುವಾಗ ಭಯಂಕರ ಒಂದು ಸ್ಫೋಟ ಕಂಡಿತ್ತು. ಒಂದು ಸ್ಫೋಟ ಆಗಿ ಒಂದು ಸೆಕೆಂಡ್ನಲ್ಲಿ ಇನ್ನೊಂದು ಸ್ಫೋಟ ಕಂಡಿತ್ತು. ಆಗ ನಮ್ಮ ಮನೆಯಲ್ಲಿದ್ದ ಪಾತ್ರೆ ಎಲ್ಲ ಕೆಳಗೆ ಬಿತ್ತು. ಆಗ ನಾನು ಓಡಿ ಹೊರಗೆ ಬಂದೆ. ನಾನು ನಮ್ಮ ಮನೆಯ ಪಕ್ಕ ಎಲ್ಲ ಆಗಿದೆ ಅಂತ ಹೇಳಿ ಓಡಿ ಬರುವಾಗ ಇಲ್ಲ, ಅದು ಇಡೀ ಒಂದು ಹೊಗೆ ರಿಂಗ್ ರಿಂಗಾಗಿ ಮೇಲೆ ಆಕಾಶಕ್ಕೆ ಹೋಗ್ತಾ ಇತ್ತು. ಅದನ್ನು ನೋಡಿದಾಗ ಮತ್ತೆ ಮನೆಗೆ ಓಡಿ ಬಂದು ಕೇಳುವಾಗ ಹೇಳಿದ್ರೆ, ಇಲ್ಲಿ ಅಲ್ಲ, ಕೆಳಗೆ ಅದು ಗರ್ನಾಲ್ ಸಾಹೇಬರ್ನ ಅಲ್ಲಿ ಆದಿ ಕೂಡ ಅಂತೇಳಿ ಅಲ್ಲಿ ಪಕ್ಕದವ್ರು ಹೇಳಿದರು. ಅದು ಹೌದಂತೇಳಿ ಪಕ್ಕ ನನಗೆ ಯೋಚನೆ ಆಯಿತು. ಮತ್ತೆ ಚಂದ್ರ ಅಂತ ಹೇಳಿ ನನ್ನೊಬ್ಬ ಫ್ರೆಂಡ್ ಇದ್ದರು, ಅವ್ರು ಫೋನ್ ಮಾಡಿದರು. ಆಗಲೇ ನಾವು ಈಗ ಬರುವಾಗ ಇಲ್ಲಿ ಎಲ್ಲ ಇದಾಗಿ ಮದ್ದಿನ ರಾಶಿ ಎಲ್ಲ ಇತ್ತು, ಬೇರೆ ಮದ್ದಿದ್ದು ಕೂಡ. ಅದು ಕೆಲಸದವರೆಲ್ಲ ಆಚೆ ಆಚೆ ಎಲ್ಲ ಹಿಡ್ಕೊಂಡು ಓಡ್ತಾ ಇದ್ರು.
ಹೊಗೆ ಎಲ್ಲ ತುಂಬ.
ಮತ್ತೆ ಜೋರು ಮಾಡಿ ಕೆಲವು ಚೀಲಗಳನ್ನು, ಮದ್ದಿನ ಸ್ಫೋಟಕ ಮದ್ದಿಗಳನ್ನು ಇಡಿಸಿದ್ದೇವೆ. ಮತ್ತೆ ಇಲ್ಲಿ ಬರುವಾಗ ಇಲ್ಲಿ ಎಂಥದ್ದು ಇಲ್ಲ, ಅಷ್ಟು ಎತ್ತರವಾಗಿ ಕಟ್ಟಿದ ಕಂಪೌಂಡೇ ಇಲ್ಲ, ಶೆಡ್ ಏನಾಗಿದೆ ಅಂತಲೇ ಗೊತ್ತಾಗೋದಿಲ್ಲ, ಕಲ್ಲು ಸಮೇತ ಇಲ್ಲ. ಆ ನಂತರ ಮತ್ತೆ ನಾನು ಈಚೆ ಬರುವಾಗ ಒಂದು ಇಬ್ಬರನ್ನು ಹೇಳ್ಕೊಂಡು ಬಂದರು, ಮತ್ತೊಬ್ಬರು ಸಿಗ್ಲೇ ಇಲ್ಲ. ಒಂದು ಸಿಪ್ಪೆ ಕೈ ಸಿಕ್ಕಿತ್ತು. ಅವರು ಕೆಲವರು ಸ್ಥಳೀಯರು ಹೇಳ್ತಾರೆ 9 ಜನ ಇದ್ರು ಅಂತ ಹೇಳಿ, ಅವರು ಹೇಳಿದ್ರು 6-7 ಜನ ನಾವು ಇದ್ದೇವೆ ಅಂತ ಹೇಳಿ. ಈಗ 3 ಜನ ಸಿಕ್ಕಿದ್ದಾರೆ, 3 ಅದರಲ್ಲಿ ಇಬ್ಬರು ನಾಪತಿ, ಅವನು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ. ಹಾಗಾಗಿ ಮತ್ತೆ ನಾವು ಈಚೆ ಬರುವಾಗ ಇಲ್ಲಿ ನೋಡುವಾಗ ಕಂಪೌಂಡ್ ಅಷ್ಟು ದೊಡ್ಡ ಕಂಪೌಂಡ್ ಇಲ್ಲವೇ ಇಲ್ಲ. ಹಾಗಾಗಿ 100ಕ್ಕೆ 100 ಇದು ಎಂತ ಪಟಾಕಿ ಅಲ್ವೇ ಅಲ್ಲ, 100ಕ್ಕೆ 100 ಇದು ಬಾಂಬೆ.
ನಾಲ್ಕು ಮನೆ ಛಿದ್ರ ಆಗಿದೆ.
ಬಾಂಬೆ.
ಬಾಂಬೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಅಲ್ಲಿ ಅವರ ಮನೆಯಲ್ಲಿ ಏನರಲ್ಲೂ ಆಗಿತ್ತು, ಅದು ಏನಾಗಿದೆ ಅಂತ ನಾನು ನೋಡಿರಲಿಲ್ಲ. ಇದರ ವೇಗ ನೋಡುವಾಗ ಇದು ಖಂಡಿತ ಪಟಾಕಿ ಅಲ್ವೇ ಅಲ್ಲ, ಯಾವುದೇ ಸಿಡಿಮದ್ದಲ್ಲ. ಯಾಕಂದ್ರೆ ಪಕ್ಕದ ಮನೆಯೆಲ್ಲ ಒಡೆದೋಗಿದೆ, ಆಚೆಯ ಮನೆ ಒಂದು ತುಂಬ ರೋಡಿನ ಆ ಕಡೆಯ ಮನೆ ಕೂಡ ಕುಸಿದು ಬೀಳಬೇಕಾದ್ರೆ ಇದು ಬಾಂಬ್ ಸ್ಫೋಟದ ತೀವ್ರತೆಗೆ ಮತ್ತೆ ನಮ್ಮ ಮನೆಯಲ್ಲಿ ಭೂಕಂಪನ ಆಗಿ ಪಾತ್ರೆಗಳಿಗೆ ಬೀಳಬೇಕಾದ್ರೆ ಅಷ್ಟು ಭೂಮಿಕಂಪನ ಆಗುವಂಥ ಸ್ಫೋಟಕ ಪಟಾಕಿಯಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಒಂದು ತೋಟದ ಒಳಗಡೆ.
ಇದು ಲೋಕಲ್ ಕೆಲಸದವರಲ್ಲ ಬೇರೆಯವರಾ?
ಇದು ಇವರು ದೂರದವರು, ಅವರು ಇವು 3 ಜನ ಕನ್ನಡದವರಿಗೆ ಮಾತಾಡಲಿಕ್ಕೆ ಇಬ್ಬರು ಸಿಕ್ಕಿದ್ರು ನನಗೆ.
ಹಾಂ.
ಮೈಸೂರಿನವರಂತೆ, ಮತ್ತೆ ಕೇರಳದವರಂತ ಹೇಳ್ತಾರೆ. ಬಾಕಿಯವರು ಈಗ ಸತ್ತವರಂತ ಅಲ್ಲಿ ಸರಿ ಅವರಿಗೂ ಮಾಹಿತಿ ಇಲ್ಲ.
ಅಂದಾಜು ಎಷ್ಟು ಮಂದಿ ಇದು ಮೃತರಾಗಿದ್ದಾರೆ?
ನನ್ನ ಅಂದಾಜು ಒಂದು ಮೂರು ನಾಲ್ಕು ಜನ ಆದ್ರೂ ಮೃತ ಆಗಿರ್ಬೋದು.
ಒಂಬತ್ತು ಮಂದಿಯಲ್ಲಿ?
ಹೌದು ಹೌದು.
ಬಾಕಿಯವರು?
ಬಾಕಿಯವರು ಮೂರು ಜನ ಆಚೆಯಲ್ಲಿ ಸೆಡ್ಡಲ್ಲಿ ಕೆಲಸ ಮಾಡ್ತಿದ್ರು. ಇದು ಈ ಸ್ಫೋಟಕದೊಳಗೆ ಇರಲಿಲ್ಲ ಅವರು.
ಹಾಂ ಹಾಂ
ಅವರು ಸರಿ ಆರೋಗ್ಯ.
ಇಲ್ಲಿ ಎಷ್ಟು ವರ್ಷದಿಂದ ನಡೆದಿದೆ ಇದು?
ಇದು ಒಂದು 10 ವರ್ಷ ಆಗ್ಬಹುದು.
10 ವರ್ಷ.
ಮುಂದೆ ಅಲ್ಲಿತ್ತು, ಆ ನಂತರ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ಜಾಗ ಅವರದ್ದು ಕೃಷಿಗೆ ಅಂತ ತಗೊಂಡ ಜಾಗ, ಇಲ್ಲಿಗ ಅದರಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಅಲ್ಲೂ ಆಗಿದೆ, ಅಲ್ಲೂ ಒಂದ್ಸರಿ ಆಗಿದೆ, ಈ ತೀವ್ರತೆ ಆಗಿದೆ.
ಇದಕ್ಕಿಂತ ಮುಂಚೆ?
ಹೌದು ಹೌದು, ಅದು ಕೂಡ ಅಲ್ಲಿ ಸ್ಫೋಟ ಆಗಿತ್ತು. ಹಾಗಾಗಿ ನಾವು ಹೇಳುವಂಥದ್ದು, ಇಂಥ ಒಂದು ಸ್ಫೋಟಕ ವ್ಯವಸ್ಥೆಗಳಿಗೆ ಅದು ಏನೇ ಇರಲಿ, ಇದಕ್ಕೆ ಸರ್ಕಾರವೇ ಹೊಣೆ ಮತ್ತು ಅಧಿಕಾರಿಗಳೇ ಹೊಣೆ. ಈಗ DC ಅವರು ಇಂಥದ್ದಕ್ಕೆಲ್ಲ ಪರ್ಮಿಷನ್ ಇಷ್ಟು ಮನೆ ಇರುವಾಗ ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ? ಈಗ ಅಲ್ಲಿ ಸಣ್ಣ ಕುಂಭಶ್ರೀ ಶಾಲೆಗೆ ಹೋಗುವ ಎರಡು ಮಗು ಇದೆ ಇಲ್ಲೇ, ಈ ಮನೆಯಲ್ಲಿ ಇರಬೇಕಾಗಿದ್ದು. ಬಹುಶಃ ಪುಣ್ಯಕ್ಕೆ ಆ ಮನೆಗೆ ಹೋಗಿದೆ, ಇಲ್ಲದಿದ್ರೆ ಪರಿಸ್ಥಿತಿ ಏನು? ಇಲ್ಲಿ ಪಕ್ಕದಲ್ಲಿ ಆ ರಜಾಕ್ ಸಾಹೇಬ್ರು ಅಂತ ಇಬ್ಬರು ಇದ್ದಾರೆ, ಅವರೆಲ್ಲ ಫ್ಯಾಮಿಲಿಯಲ್ಲಿ ಇಲ್ಲೇ ಇರುವುದು, ಎಲ್ಲ ಕೂಡು ಕುಟುಂಬ, ಹತ್ತಿರ ಹತ್ತಿರವೇ ಮನೆ. ಇಂಥದ್ರಲ್ಲಿ ಎಲ್ಲ ಇಂಥ ಸ್ಫೋಟಕಕ್ಕೆ ಕೊಟ್ಟದ್ದು. ಇದಕ್ಕೆ ನಾನು ಹೇಳುವಂಥದ್ದು ಸರ್ಕಾರವೇ ಹೊಣೆ, ಅಧಿಕಾರಿಗಳಿಂದಲೇ ಇದು ಆಗುವಂಥದ್ದು ಅಂತ. ಇದಕ್ಕೆ ಅಧಿಕಾರಿಗಳೇ ಹೊಣೆ ಮತ್ತು ಗ್ರಾಮ ಪಂಚಾಯತಿ ಕೂಡ ಇದರ ಬಗ್ಗೆ ನಿಗಾ ತಗೊಳ್ಬೇಕು. ಇದು ಯಾವುದೇ ಕಾರಣಕ್ಕೆ ಪರ್ಮಿಷನ್ ಕೊಡಬಾರ್ದು. ಕೊಡೋದಾದರೆ ಅದೇ ಈ ರೀತಿಯ ಕುಮ್ಮಕ್ಕಿನಿಂದಲೇ ಅವ್ರು ಕೊಡ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ.
ಏನು ಘಟನೆ ಆಗಿತ್ತು? ಯಾವ ಪ್ಲೇಸಲ್ಲಿ ಈ ಘಟನೆ ನಡೆದಿರೋದು?
ಇದು ಇಲ್ಲಿ ಕುಕ್ಕೇಡಿ ಗ್ರಾಮ ಪಂಚಾಯತಿ ಉಳ್ತೂರು.
ಉಳ್ತೂರು ಎಂಬ ಏನು ಘಟನೆ ಅದು?
ಹೌದು, ಉಳ್ತೂರು. ಅದು ಇಲ್ಲಿ ಅವರು ಗರ್ನಲ್ ರೆಡಿ ಮಾಡ್ತಾ ಇದ್ದಾರೆ.
ಅವ್ರ ಹೆಸರು ಗೊತ್ತುಂಟಾ?
ಅವ್ರದ್ದು ಗೊತ್ತಿಲ್ಲ, ಓನರ್ ಹೆಸರು ಯಾರಂತ ಗೊತ್ತಿಲ್ಲ.
ಅಂದ್ರೆ ಯಾವುದು ಪರ್ಮಿಷನ್ ಇದ್ದು ಮಾಡ್ತಾ ಇದ್ದಾರಾ, ಪರ್ಮಿಷನ್ ಇಲ್ಲದೆ ಮಾಡ್ತಾ ಇದ್ದಾರಾ ಅಂತ?
ಅದು ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಎಷ್ಟು ಮನೆಗಳಿಗೆ ಹಾನಿಯಾಗಿದೆ ಅಂತ?
ಇಲ್ಲಿ ಒಂದು ಮೂರು ನಾಲ್ಕು ಮನೆ ಸುತ್ತಮುತ್ತ ಹಾನಿಯಾಗಿದೆ, ನಾಲ್ಕೈದು ಮನೆಗೆ.
ಎಷ್ಟು ಗಂಟೆಗೆ ನಡೆದಿದೆ ಇದೊಂದು ಘಟನೆ?
ಸಾಧಾರಣ ಒಂದು 5 ಸಮಯಕ್ಕೆ.
ಎಷ್ಟು ಜನರಿಗೆ ಗಾಯ ಆಗಿದೆ? ಎಷ್ಟು ಜನ
ಒಂಬತ್ತು ಮಂದಿ ಇದ್ರು ಅಂತ ಹೇಳ್ತಾರೆ.
ಎಷ್ಟು?
ಒಂಬತ್ತು ಮಂದಿ ಇದ್ರು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಎರಡು ಮಂದಿಯನ್ನು ಈಗ ಒಬ್ಬರು ಹಾಸ್ಪಿಟಲ್ ಹೋಗಿದ್ದಾರೆ, ಒಬ್ಬರು ಅದರೊಟ್ಟಿಗೆ ಇದ್ದಾರೆ, ಇಬ್ಬರನ್ನು ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ. ಒಬ್ಬರದ್ದು ಇನ್ನೊಂದು ಬಾಡಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪೀಸ್ ಪೀಸ್ ಆಗಿಲ್ಲ, ಪೀಸ್ ಉಂಟಲ್ಲಿ ತೋಟದಲ್ಲಿ ಎಲ್ಲ ಸಿಕ್ಕಿದೆ.
ಅದೇ ಕೈ ಕಾಲು ಪೀಸ್ ಪೀಸ್ ಆಗಿದೆ. ಇದು ಎಷ್ಟು ಜನರನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ?
ಇಬ್ಬರನ್ನು.
ಯಾರನ್ನೆಲ್ಲ ಅಂತ ಹೆಸರು ಗೊತ್ತುಂಟಾ?
ಹೆಸರು ಗೊತ್ತಿಲ್ಲ ಅವ್ರದ್ದು.
ನಿಮ್ಮ ಹೆಸರು?
ನಮ್ಮ ಹೆಸರು ದಿನಕರ್ ಕುಲಾಲ್.
ಪ್ರತ್ಯಕ್ಷದರ್ಶಿ ಅಲ್ಲ ನೀವು?
ಅಲ್ಲ, ನಾವು ಇಲ್ಲಿ ಬಂದದ್ದು ಬ್ಲಾಸ್ಟ್ ಆದ್ಮೇಲೆ.
ಸ್ಥಳಕ್ಕೆ ಎಸ್ಪಿ ರಿಷಿಯನ್, ಡಿವೈಎಸ್ಪಿ ವಿಜಯ್ ಪ್ರಸಾದ್, ಶಾಸಕ ಹರೀಶ್ ಪೂಂಜಾ, ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ, ವೇಣೂರು ಠಾಣೆ ಪೊಲೀಸರು ಭೇಟಿ ನೀಡಿದ್ದಾರೆ.